ಯಾಕಂದ್ರೆ ಆನಂದರಾವ್ ಅನ್ನೋರು ಪ್ರಥಮವಾದ ನಿಮಗೆ ಇತಿಹಾಸವನ್ನು ನೀವು ಕೂಡ ಓದ್ ನೋಡಿ, ಸುಳ್ಳು ಹೇಳಿದ್ರೆ ಆನಂದರಾವು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪ್ರಪ್ರಥಮ ಇಂಜಿನಿಯರು. ಈ ಅಣೆಕಟ್ಟಿನ ಕೆಲಸ ಮುಗಿದಾದ್ಮೇಲೆ ಇದ್ದಂತಹ ಇಂಜಿನಿಯರ್ ಯಾರು ಅಂತ ಅಂದ್ರೆ ಸರ್ ಮಿರ್ಜಾ ಇಸ್ಮಾಯಿಲ್. ಇವತ್ತೇನು ನಮ್ಮ ಕೆ ಆರ್ ಪೇಟೆ ಆಸ್ಪತ್ರೆ ಆಗಿರ್ಬೋದು, ಮಂಡ್ಯದಲ್ಲಿರುವಂಥ ಕಲ್ವಾಡ್ ಆಗಿರ್ಬೋದು, ಅಥವಾ ಮೈಸೂರಿನ ಕಲ್ವಾಡ್ ಆಸ್ಪತ್ರೆಗಳು ಎಲ್ಲವೂ ಕೂಡ ಪ್ರತಿಯೊಂದು ಕೂಡ ಯಾರು ಅಂತಂದ್ರೆ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆ ಇದು. ಹಾಗಾಗಿ ಅದು ಮುಗಿದ ನಂತರ ಕಡೆಯ ಇಂಜಿನಿಯರ್ ಸರ್ ಮಿರ್ಜಾ ಇಸ್ಮಾಯಿಲ್. ಇದರ ಮಧ್ಯೆ ಕೇವಲ ಆರು ವರ್ಷಗಳ ಕಾಲ ಇಂಜಿನಿಯರ್ ಆದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಅವ್ರನ್ನ ಕೆ ಆರ್ ಎಸ್ ಅಣೆಕಟ್ಟೆಯ ನಿರ್ಮಾತೃ ಅಂತ ಕರೆಯೋದು ಇದೆಯಲ್ಲ, ತುಂಬ ಅವಮಾನಕರ. ಯಾಕಂತಂದ್ರೆ ತನ್ನ ಹೆಂಡತಿ ಮತ್ತು ಮಗಳ ತನ್ನ ಹೆಂಡತಿ ಮತ್ತು ಮಗಳ ಮತ್ತು ತನ್ನ ರಾಜ್ಯದಲ್ಲಿರುವಂತಹ ಎಲ್ಲ ಸಂಪದ್ಭರಿತ ಆಸ್ತಿ ಗೀಸ್ತಿ ಒಡವೆ ಎಲ್ಲವನ್ನು ತಗೊಂಡೋಗಿ ಇವರು ಬಾಂಬೆಯ ಒಂದು ಬಜಾರ್ನಲ್ಲಿ ಮಾರಿ ಅವರು ಆ ಹಣವನ್ನು ತಂದು ಆ ಕೆ ಆರ್ ಎಸ್ ಅಣೆಕಟ್ಟೆಯನ್ನು ಮುನ್ನೂ ಅವತ್ತಿನ ಕಾಲಕ್ಕೆ ಮುನ್ನೂರ ಐವತ್ತು ಲಕ್ಷ ಹಣವನ್ನು ಖರ್ಚು ಮಾಡಿ ಕೆ ಆರ್ ಎಸ್ ಅಣೆಕಟ್ಟು ಕಟ್ಟವ್ರೆ. ಆದರೆ ಹೆಸರು ಮಾತ್ರ ನಾವು ಈಗಲೂ ಕೂಡ ಏನಂತ ಹೇಳ್ತೀವಿ, ಕೆ ಆರ್ ಎಸ್ ಅಣೆಕಟ್ಟು ಕಟ್ಟವ್ರೆ ಅದು ವಿಶ್ವೇಶ್ವರಯ್ಯ ಅಂತೀವಿ. ಹಾಗಾಗಿ ಇನ್ನಾದ್ರೂ ಸರಿ ನಾವು ಇದನ್ನ ಬದಲಾಯಿಸ್ಕೊಳ್ಬೇಕು. ನಮ್ಮ ಈ ಐವತ್ತು ಸಾವಿರ ಎಕರೆ ಹೆಕ್ಟೇರು, ಸಾರಿ ಎಕರೆ ಅಲ್ಲ, ಐವತ್ತು ಸಾವಿರ ಹೆಕ್ಟೇರ್ಗೆ ಮಂಡ್ಯ, ಮೈಸೂರು, ಪಾಂಡವಪುರ, ಶ್ರೀರಂಗಪಟ್ಟಣ ಏನಿದೆಯೋ ಬೆಂಗಳೂರು ಒಳಗೊಂಡಂತೆ ಐವತ್ತು ಸಾವಿರ ಎಕರೆ ಹೆಕ್ಟೇರಷ್ಟು ಭೂಮಿ ಇವತ್ತು ನೀರುಣಿಸ್ತಾ ಇದೆ. ಇವತ್ತು ನಾವೆಲ್ಲ ಭೂಮಿ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನು ಯಾರು ನೆನ್ಕೋಬೇಕು ಅಂದ್ರೆ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯವ್ರನ್ನ ಕಡಾಖಂಡಿತವಾಗಿ ನೆನ್ಕೊಳ್ಬೇಕು. ಕಾಗದದ ಫ್ಯಾಕ್ಟ್ರಿ, ಇವರು ರೇಷ್ಮೆ ಫ್ಯಾಕ್ಟ್ರಿ, ಇವತ್ತು ಕೃಷಿ ಇಲಾಖೆ ಇದೆ, ಆಮೇಲೆ ಕೃಷಿ ಶಾಲೆಗಳಿದಾವೆ, ಇವೆಲ್ಲವನ್ನು ಕಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದಲ್ಲದೆ ದೇವದಾಸಿ ಪದ್ಧತಿ ಮತ್ತು ಗೆಜ್ಜೆ ಪೂಜೆ ಅಂತ ಒಂದು ಪದ್ಧತಿಗಳಿರ್ತವೆ, ಇವೆಲ್ಲವನ್ನೂ ಕೂಡ ಕಡಿತಗೊಳಿಸ್ತಾರೆ, ರದ್ದು ಮಾಡ್ತಾರೆ. ಅಸ್ಪೃಶ್ಯತೆ ನಿವಾರಣಾ ಕಾಯ್ದೆ ಏನು ಮತ್ತು ಗಾಂಧಿ ಉತ್ತರ ಭಾರತದಲ್ಲಿ ಏನು ಜಾರಿ ಮಾಡಿರ್ತಾರೋ ಅದನ್ನ ದಕ್ಷಿಣ ಭಾರತದಲ್ಲಿ ಅಸ್ಪೃಶ್ಯತಾ ನಿವಾರಣಾ ಕಾಯ್ದೆಯನ್ನ ಜಾರಿಗೆ ತಂದರು ಸಾವಿರದ ಒಂಬೈನೂರ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ಇದೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು.
ವಿದ್ಯುತ್ತು ಏನು ಶಿವನ ಸಮುದ್ರ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿ ಒಂದು ಜಲ ವಿದ್ಯುತ್ತು ಇರಲಿಲ್ಲ ಅಂತ ಒಂದು ಮಹತ್ಕಾರ್ಯ ಮಾಡಿ ಇವತ್ತು ಬೆಂಗಳೂರು ಇವತ್ತು ದೀಪ ಬೆಳಗ್ಬೇಕಾದ್ರೆ ಏನು ಶಿವನ ಸಮುದ್ರದಲ್ಲಿ ಏನು ಉತ್ಪತ್ತಿ ಮಾಡಿದ್ರು ಒಂದು ವಿದ್ಯುತ್ ಕೇಂದ್ರನ, ಅದರಿಂದ ಇವತ್ತು ಬೆಂಗಳೂರು ಇವತ್ತು ಅಚ್ಚುಕಟ್ಟಾಗಿ ದೀಪ ಅಲಂಕಾರದಿಂದ ಬೆಳಗ್ತೈತೆ. ಹಿಂದೆ ಆ ಬೆಂಗಳೂರಿಗೆ ದೀಪನೇ ಸರಿಯಾಗಿರ್ಲಿಲ್ಲ ಅಂತ ಒಂದು ಮಹತ್ ಕಾರ್ಯ ಮಾಡವ್ರೆ. ಅದಲ್ಲದೆ ಇವರು ಅತ್ಯಂತ ವಿದ್ವಾಂಸರಾಗಿರ್ತಾರೆ, ಇತಿಹಾಸಕಾರರಾಗಿರ್ತಾರೆ, ಮಹಾನ್ ಪಾಂಡಿತ್ಯ ಪಡೆದಿರ್ತಾರೆ. ಅದು ಅಲ್ಲದೆ ಇವರು ಕಾನೂನು ಅಧಿಕಾರರು ಸಹ ಆಗಿ ಇವರು ಸೇವೆ ಸಲ್ಲಿಸ್ತಾರೆ. ಅದ್ರ ಬಗ್ಗೆ ಬಹಳ ಒಂದು ಅನುಭವ ಆಗಿರ್ತಾರೆ ರಾಜ್ಯ ಆಳ್ಬೇಕಾದ್ರೆ. ಆ ಒಂದು ನಿಟ್ಟಿನಲ್ಲಿ ಇವರು ಮಹತ್ವ ಕಾರ್ಯ ಅಂತ ಹೇಳ್ಬೇಕು ನಾವು. ಅದ್ರ ಜೊತೆಗೆ ಇವರು ಏನು ಕೆಲವು ಇನ್ನೂ ಅತ್ಯಂತ ಮಹತ್ವದ ಕಾರ್ಯ ಸಾಧಿಸವ್ರೆ. ಏನು ಅಂದ್ರೆ, ಏನು ಹಿಂದೆ ದೇವದಾಸಿ ಪದ್ಧತಿ, ಬಸವ ಪದ್ಧತಿ ಅದೆಲ್ಲ ಅತ್ಯಂತ ಕೆಟ್ಟ ಪದ್ಧತಿ. ದೇವದಾಸಿ ಅಂದ್ರೆ ಏನು ಅಂದ್ರೆ ವೈಶ್ಯ ವೃತ್ತಿ ಮಾಡಿ ಬದುಕು ಸಾಗಿಸ್ಬೇಕು. ಬಸವ ಪದ್ಧತಿ ಅಂದ್ರೆ ಇವತ್ತು ಕೆಲವು ಕಡೆ ಏನು ನಡೀತೈತೆ. ಯಾಕೆಂದ್ರೆ ಕೆಲವು ಇವಾಗ ಏನು ಎಲ್ಲಮ್ಮ ಏನು ಜಾತ್ರೆ ಕಲಬುರಗಿ ಜಿಲ್ಲೆಯಲ್ಲಿ ನಡೀತೈತೆ, ಅಲ್ಲಿ ಒಂದು ವೈಶ್ಯ ಪದ್ಧತಿಯಲ್ಲಿ ಏನು ಅವರು ಯಾವ ರೀತಿ ಮಾಡ್ತಾರೆ ಅಂದ್ರೆ, ಅಲ್ಲಿ ಒಂದು ಏನು ಹಿರಿಯ ಒಂದು ಯಜಮಾನರು ನಾಯಕರು ಅಂತ ಇರ್ತಾರೆ. ಅವರು ಆ ಊರಲ್ಲಿ ಯಾವುದೇ ಒಂದು ಹೆಣ್ಣು ಮಗು ಋತುಮತಿಯಾದಂತ ಆ ಹೆಣ್ಣನ್ನ ಅವರು ಫಸ್ಟ್ ಪ್ರಥಮ ಬಾರಿ ಆ ಯಜಮಾನನ್ನ ಅವರು ಸಂಪರ್ಕ ಪಡಿಬೇಕಾಗಿರ್ತದೆ. ಅತ್ಯಂತ ಕೆಟ್ಟ ಸಂಸ್ಕೃತಿ ಅವರು. ಯಾಕೆಂದ್ರೆ ಬಹಳ ಒಳ್ಳೆ ಬಸವ ಬರ್ಬೇಕಾಗಿದೆ. ಬಸವ ಎಂತ ರೀತಿ, ಎಂತ ಕ್ರೂರ ಒಂದು ಕೆಟ್ಟ ನಡವಳಿಕೆ ಇರ್ತೈತೆ, ಅದನ್ನ ರದ್ದತಿ ಮಾಡ್ತಾರೆ. ಹಾ ಸಾವಿರದ ಒಂಬೈನೂರ ಹತ್ತು ಹನ್ನೊಂದರಲ್ಲಿ ಈ ಪದ್ಧತಿಯನ್ನ ರದ್ದು ಮಾಡ್ಬಿಡ್ತಾರೆ ಪೂರ್ತಿ. ಯಾಕೆಂದ್ರೆ ಇದು ಅತ್ಯಂತ ಕೆಟ್ಟದಾದ ಪದ್ಧತಿ ಅಂತ. ಅದು ಮಹತ್ವವಾದ ಒಂದು ಸಾಧನೆ ನಮ್ಮ ದೇಶದ ರಾಜ್ಯದಲ್ಲಿ ನಡೀತದೆ.